ರೈತರ ವಿವಿಧ ಬೇಡಿಕೆಗೆ ಆಗ್ರಹಿಸಿ ರೈತ ಸಂಘಟನೆ ಹಾಗೂ ಕನ್ನಡಪರ ಸಂಘದಿಂದ ತಹಸೀಲ್ದಾರ್ ಅವರಿಗೆ ಮನವಿ. ಕುಂದಗೋಳ: ಕೇಂದ್ರ ಹಾಗೂ ರಾಜ್ಯ ಸರ್ಕಾರವು ರೈತರಿಗೆ ಬರಗಾಲ ಪರಿಹಾರ ವಿತರಿಸದೆ ರೈತರನ್ನ ಸಂಕಷ್ಟಕ್ಕೆ ದೂಡಿವೆ. ಒಬ್ಬರ ಮೇಲೊಬ್ಬರು ಆರೋಪ ಮಾಡುತ್ತಾ ಕಾಲ ಹರಣ ಮಾಡುತ್ತಿದ್ದಾರೆ. ಸಚಿವ, ಶಾಸಕರು ಮೋಜು ಮಸ್ತಿನಲ್ಲಿದ್ದಾರೆ. ಹದಿನೈದು ದಿನದೊಳಗಾಗಿ ಅನ್ನದಾತರ ಬೇಡಿಕೆ ಈಡೇರದೇ ಇದ್ದಲ್ಲಿ ತಹಸೀಲ್ದಾರ್ ಕಚೇರಿ ಬಂದ್ ಮಾಡಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳುವುದಾಗಿ ರೈತ ಸಂಘಟನೆ ಎಚ್ಚರಿಕೆ ನೀಡಿದರು. ಪಟ್ಟಣದಲ್ಲಿ ಬುಧವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಎಚ್ಚರಿಕೆ ನೀಡಲಾಯಿತು. ಮುಖಂಡರಾದ ಪರಮೇಶ್ವರ ನಾಯ್ಕರ್, ಕಲ್ಲಪ್ಪ ಹರಕುಣಿ, ಗುರುಪಾದ ಬಂಕದ್ ಈ ವೇಳೆ ಮಾತನಾಡಿ, ಸ್ಥಳೀಯ ತಹಸೀಲ್ದಾರ್ ಕಚೇರಿಯಲ್ಲಿ ರೈತರ ಕೆಲಸ ಆಗಬೇಕಾದರೆ ದುಡ್ಡು ಕೊಡಲೇಬೇಕಿದೆ. ಈ ಕಚೇರಿಯಲ್ಲಿ ಏಜೆಂಟರ ಹಾವಳಿ ಮಿತಿಮೀರಿದೆ. ಇದು ತಹಸೀಲ್ದಾರ್ ಗಮನಕ್ಕೆ ಬಂದರೂ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ರೈತರ ಪಹಣಿ, ಅರ್ಜಿ, ದಾಖಲಾತಿ ವಿಭಾಗದಲ್ಲಿ ಭ್ರಷ್ಟಾಚಾರ ಮಿತಿಮೀರಿದೆ. ಅರ್ಹರಿಗೆ ರೇಷನ್ ಕಾರ್ಡ್ ಕೊಡುತ್ತಿಲ್ಲ. ಶಾಸಕರು ಟೂ ಪಾಯಿಂಟ್ ಫೈವ್ ಶಾಸಕರು ಎರಡು ಪಾಯಿಂಟ್ ಐದು ಲಕ್ಷ, ಸಚಿವರು ಐದು ಲಕ್ಷ ಅವರಿಗೆ ಭತ್ಯೆ ನೀಡಲಾಗುತ್ತದೆ, ತಿಂಗಳಿಗೆ ನೀಡಲಾಗುತ್ತದೆ. ಇವರು ರೈತರ ಕಷ್ಟ ಅರಿಯುತ್ತಿಲ್ಲ. ರೈತರಿಗೆ.
ಆರ್ಡರ್ ಏನು ಸರ್ಕಾರಕ್ಕೆ ಏನು ನಾವು ಇಟ್ಟಂತ ಆಳಿವು ಸರ್ಕಾರ, ರೈತರು ಇಟ್ಟಂತ ಆಳಿದೆ ಸರ್ಕಾರ. ಇದನ್ನ ತಲೆಯಾಗಿ ಇಟ್ಕೋರಿ ಮೊದಲ. ಸರ್ಕಾರ ಅಂದ್ರೆ ಏನು? ನಾವು ರೈತರು ಮೊದಲ, ಆಮ್ಯಾಗ ಸರ್ಕಾರ. ಯಾವುದೇ ಕೇಂದ್ರ ಇರಲಿ, ನಮ್ಮ ರಾಜ್ಯ ಸರ್ಕಾರ ಇರಲಿ. ಇವತ್ತು ಸಿದ್ದರಾಮಯ್ಯ ಅಂದ್ರೆ ಏನು? ನಮ್ಮ ಹಿರಿಯ ಕಮಿಟಿಗೆ ಇದ್ದಂಗವ, ಚೀಫ್ ಮಿನಿಸ್ಟರ್ ಅಲ್ಲ. ಒಂದ್ ತಲೆಗೆ ಇಟ್ಕೋರಿ. ಇವತ್ತೇನು ಏನು ಮಾಡ್ಬೇಕಾಗೈತಿ ನಾವು? ನಮ್ಮದೊಂದು ಕಮತ್ ಏನಾಗೈತಿ, ರೈತರ ಪರಿಸ್ಥಿತಿ ಏನಾಗೈತಿ, ನಾವು ರೈತರು ಎಲ್ಲದೇವಿ ಈಗ ಬೀಜಾಗಿ ನಿಂತು ಮಾತಾಡಕತ್ತೀವಿ. ಈ ಒಂದು ರೀತಿ ಒಳಗೆ ಜಿಲ್ಲಾಧಿಕಾರಿಗಳಾಗಲಿ, ನಮ್ಮ ಇವ ತಹಸೀಲ್ದಾರ್ ಕಚೇರಿ ಆಗಲಿ, ತಹಸೀಲ್ದಾರ್ ಆಗಲಿ, ಯಾರೂ ಗಮನ ಕೊಟ್ಟಿಲ್ಲ. ನಮ್ಮ ತಾಲೂಕಿನ ಬಗ್ಗೆ ಏನೋ ಒಂದು ಮಾತಾಡ್ಯಾರ ಅಂತ ತಿಳ್ಕೊರಿ, ಮಾತಾಡಿಲ್ಲ ಅಂತ ತಿಳ್ಕೊರಿ. ಅಧಿಕಾರಿಗಳು ಯಾರು ಒಬ್ರು ಎದುರುದಿಲ್ರಿ. ಒಂದು ತಲೆಗೆ ಇಟ್ಕೋರಿ. ಇವತ್ತ ಇವತ್ತು ರೈತರಿಗೆ ಅಕ್ಕಿ ಅಕ್ಕಿ ಫ್ರೀ ಕೊಡ್ತಾರ ಬಡವರಿಗೆ, ಅವ್ರಿಗೆ ಇವ್ರಿಗೆ ಅಂತಾರಲ್ಲ, ಅಕ್ಕಿ ಎಷ್ಟು ಪೂಲಾಗೈತಿ ಅನ್ನೋದು ನಮ್ಮ ನಾವಿಲ್ಲಿ ನಿಮಗೆ ಕೂಲಂಕಷವಾಗಿ ಹೇಳ್ತೇವೆ. ಅಕ್ಕಿ ದಿನಾ ರೇಷನ್ ಮಾರ್ತಾರ್ರಿ, ದಿನಾ ರೇಷನ್. ಇವತ್ತು ಹೆಂಗೆ ಮಾರ್ತಾರ ಅಂತಂದ್ರೆ ಫುಡ್ ಇನ್ಸ್ಪೆಕ್ಟರ್ಗೆ ಒಂದು ಲಕ್ಷ ರೂಪಾಯಿ ಮಾಮೂಲಿ ಐತೆ ಅವ್ನು. ಫುಡ್ ಇನ್ಸ್ಪೆಕ್ಟರ್ಗೆ ನಮ್ಮ ತಾಲೂಕ್ನ್ಯಾಗ ಒಂದು ಒಂದು ಲಕ್ಷ ರೂಪಾಯಿ ಬಹುಮಾನ ಐತೆ ಅವ್ಗೆ. ಲಂಚ ಅಲ್ಲಿದ ಬಹುಮಾನ ಲೆಕ್ಕ ಹಾಕ್ರಿ ನೀವು, ಎಷ್ಟು ಪೂಲಕ್ಕೈತಿ ನಮ್ಮ ನಮ್ಮ ಊರಿನ ಫುಡ್ ಅನ್ನುವಂಥ ವಿಚಾರದೊಳಗೆ ನಮ್ಮ ತಾಲೂಕಿನ ಫುಡ್ ಈ ಸಂಸಾಗ ಆಗೈತ್ರಿ. ಸಂಸಾಗ ದಿನ ಒಂದು ಲೋಡ್ ಆಕತಿ ಅಕ್ಕಿ.
ನೋಡಿರಿ ನೀವು?
ಹೌದು, ನೋಡೇವಿ ನೋಡೇವಿ. ತಹಸೀಲ್ದಾರ್ಗೆ ಹೇಳೇವಿ, ತಹಸೀಲ್ದಾರು ಹಿಡಿದಿಲ್ಲ.
ಯಾವಾಗ ಹೇಳಿದ್ರಿ ತಹಸೀಲ್ದಾರ್ಗೆ?
ಈಗ ಒಂದು ಹತ್ತು ದಿವಸದಿಂದ ಹೇಳಿದ್ವಿ.
ಏನಂತ ಹೇಳಿದ್ರಿ?
ಇಂಥ ಗಾಡಿ ಬರ್ತೈತಿ, ಹಿಂಗೆ ಹಿಡಿಬೇಕಂತ ಹೇಳಿದ್ವಿ. ನಾ ಅವ್ರು not reachable phone.
Phone not reachable ಇದ್ರೆ ಹೆಂಗೆ ಹೇಳ್ತೀರಿ?
ಅಲ್ರಿ, ಫೋನ್ not reachable ಅವ್ರದ್ದೆ. ಆ ಟೈಮ್ಗೆ ನಾವು ಹೇಳಕ್ ಹೋದ್ರೆ ಮೊದಲೇ ತಿಳಿಸ್ಯಾವಲ್ಲ ಅವ್ರಿಗೆ, ತಹಸೀಲ್ದಾರ್ಗೆ, ಇಂಥ ಗಾಡಿ ಬರ್ತೈತಿ, ಗಾಡಿ ಬಂದ ಟೈಮ್ನಾಗ ನಾವು ಫೋನ್ ಚಾಲು ಇಡ್ರಿ ಅಂತ ಹೇಳಿದ್ರೆ ಫೋನ್ ಚಾಲು ಇಟ್ಟಿಲ್ಲ ಅವ್ರು. ಮತ್ತು ಅವ್ರಿಗೆ ಶಾಮಲ್ ಐತೆ ಅದ್ರಾಗ. ಒಂದ ತರದಿಂದ ಅಲ್ರಿ, ಒಂದ ತರದಿಂದ ಅಲ್ಲಿದೆ. ಇವತ್ತ ರೈತರು ರೈತ
ರೈತ ವಿರೋಧಿ ಸಿದ್ದರಾಮಯ್ಯ ಇರ್ಬೋದು, ಇವರೆಲ್ಲರಿಗೂ ಸಹ ನಾವು ಧಿಕ್ಕಾರವನ್ನು ಹೇಳಿ ಕೂಡಲೇ ಅದರ ಪರಿಹಾರವನ್ನು ಬಿಡುಗಡೆ ಮಾಡದೇ ಇದ್ರ ನಾವು ಉಗ್ರವಾಗಿ ಬಾರ್ಕೋಲಿ ಚಳವಳಿ ಮಾಡ್ತೀವಿ. ಬಾರ್ಕೋಲಿ ಚಳವಳಿಯನ್ನ ಮಾಡುವಂತ ಕೆಲಸ ಕಾರ್ಯಗಳನ್ನಂದ್ರೆ ನಾವು ಎಂ ಪಿ ಅವರು ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಉಸ್ತುವಾರಿ ಸಚಿವರು ಇರ್ಬೋದು, ಯಾವುದೇ ಕಾರ್ಯಕ್ರಮವನ್ನ ಅವ್ರಿಗೆ ಅಡ್ಡಿಪಡಿಸುವಂತ ಕೆಲಸವನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತವ್ರಿಗೆ.